ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ನಾವು ಹನ್ನೆರಡು ಜನ ಅಕ್ರಮ ವಲಸಿಗ ಬಾಂಗ್ಲಾದೇಶಿಯವರನ್ನು ವಶಕ್ಕೆ ಪಡ್ಕೊಂಡಿದ್ವಿ. ಈ ಪೈಕಿಯಲ್ಲಿ ಮೊದಲು ನಾವು ಇಬ್ಬರನ್ನ ಪಡ್ಕೊಂಡಿದ್ದು, ನಂತರ ಹತ್ತು ಜನನ್ನ ನಾವು ವಶಕ್ಕೆ ತಗೊಂಡಿದ್ವಿ. ಇಲ್ಲಿ ನಾವು ಇದನ್ನು ನಾವು ಟ್ರೇಸ್ ಮಾಡಿಕೊಂಡು ಹೋದಾಗ ಇವರಿಬ್ಬರು ಯಾರು ಮೊದಲು ನಮಗೆ ವಶಕ್ಕೆ ಸಿಕ್ಕಿದ್ರು, ಅವರು ಗಂಡ ಹೆಂಡತಿ ಆಗಿದ್ದು ಬಾಂಗ್ಲಾದೇಶದಲ್ಲಿರುವ ಬಾರಹಾಟ್ ಅನ್ನೋ ಒಂದು ಜಿಲ್ಲೆಯಿಂದ ಮೂಲತಃ ಅವರಾಗಿರ್ತಾರೆ. ಅಲ್ಲಿಂದ ಒಬ್ಬ ಬಾಂಗ್ಲಾದೇಶಿ ಪರಿಚಯಸ್ಥ ಇವನಿಗೆ ತಲಾ ಇಪ್ಪತ್ತು ಸಾವಿರ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ರೂಪಾಯಿ ಮೊತ್ತಕ್ಕೆ ಬಾಂಗ್ಲಾದೇಶದಿಂದ ಕೋಲ್ಕತ್ತಾ ಸುತ್ತಮುತ್ತ ಯಾವ ರೈಲ್ವೆ ಸ್ಟೇಷನ್ ಇರುವ ಒಂದು ಜಾಗಕ್ಕೆ ಕರ್ಕೊಂಬಂದು ಬಿಡ್ತಾರೆ. ಈ ಒಂದು ರೈಲ್ವೆ ಸ್ಟೇಷನ್ನಿಂದ ಅವರು ಈ ನಮ್ಮ ಕೆ ಆರ್ ಪುರಂ, ಬೆಂಗಳೂರಲ್ಲಿರುವ ಕೆ ಆರ್ ಪುರಂಗೆ ಬಂದು ಅಲ್ಲಿಂದ ಕಾಡ್ಬೀಚ್ನಹಳ್ಳಿ ಕಡೆ ಹೋಗಿ ಅಲ್ಲಿ ಮನೆ ಕೆಲಸ ಅಥವಾ ಒಂದು ಸ್ಪೋರ್ಟ್ಸ್ ಫೆಸಿಲಿಟಿಯಲ್ಲಿ ಒಂದು ವೆಯ್ಟರ್ ಕೆಲಸ ಮತ್ತು ಕ್ಲೀನರ್ ಕೆಲಸ ಮಾಡ್ಕೊಂಡಿರ್ತಾರೆ. ನಂತರ ಇಲ್ಲಿ ಒಂದು ಹದಿನೈದು ದಿವಸದ ಹಿಂದೆ ಶ್ರೀನಿವಾಸಪುರದಲ್ಲಿ ಈ ಪ್ಲಾಸ್ಟಿಕ್ ಆಯುವುದಕ್ಕೆ ಅವರು ಬಂದು ಇಲ್ಲಿ ಒಂದು ಜೋಪಡಿಯಲ್ಲಿ ಸದ್ಯಕ್ಕೆ ಇರ್ತಾರೆ. ಅವರು ಅವರು ನೋಡಿ ಒಂದು ಸ್ವಲ್ಪ ಅನುಮಾನ ಬಂದಿದ್ದರಿಂದ ನಮ್ಮ ಸ್ಥಳೀಯ ಪೊಲೀಸರು ಹೋಗ್ಬಿಟ್ಟು ಅವ್ರನ್ನ ವಶಕ್ಕೆ ತೊಗೊಂಡಿದ್ದರು. ಇವರು ಕೊಟ್ಟಿರೋ ಒಂದು ಇನ್ಫಾರ್ಮೇಷನ್ ಮೇಲೇ ನಾವು ನಂದಗುಡಿಯಲ್ಲಿ ಹೋಗಿ ಮಿಕ್ಕಿದ್ದ ಹತ್ತು ಜನ ಅವರು ಒಂದು ಕಾಲನಿಯಲ್ಲಿ, ಪ್ಲಾಸ್ಟಿಕ್ ಕಾಯುವವರ ಕಾಲನಿಯಲ್ಲೇ ಅವರೆಲ್ಲರೂ ಇದ್ದರು. ಅಲ್ಲಿ ಹೋಗಿ ಇವ್ರನ್ನ ನಾವು ವಶಕ್ಕೆ ಪಡ್ಕೊಂಬಂದು ಈ ಹನ್ನೆರಡು ಜನ ಇವಾಗ ಬಾಂಗ್ಲಾದೇಶಿಗರು ಅಂತ ನಮಗೆ ಕನ್ಫರ್ಮ್ ಆಗಿದೆ. ಅವ್ರದ್ದೆಲ್ಲ ಡೀಟೇಲ್ಸನ್ನು ತೊಗೊಂಡು ಅವ್ರಿಗೆ ಇವಾಗ ನಾವು ನಮ್ಮ ಎಫ್ ಆರ್ ಸಿಗೆ ಕಳಿಸ್ಕೊಟ್ಟಿದ್ದೀವಿ. ಅಲ್ಲಿಂದ ಅವ್ರಿಗೆ ಡಿಪೋರ್ಟೇಷನ್ ಮಾಡೋದಕ್ಕೆ ಎಲ್ಲ ಒಂದು ಪ್ರೊಸೀಜರ್ನ ಶುರು ಮಾಡಿದ್ದೀವಿ. ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಯಾರೇ ಅನುಮಾನಾಸ್ಪದ ವ್ಯಕ್ತಿ ನಿಮಗೆ ಕಂಡು ಬಂದರೂ ಇಮಿಡಿಯೇಟಾಗಿ ನೀವು ಒನ್ ಒನ್ ಟೂಗೆ ಫೋನ್ ಮಾಡಿ, ಇಲ್ಲ ಸ್ಥಳೀಯ ಬೀಟ್ ಸಿಬ್ಬಂದಿಗೆ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ಅವ್ರ ಮೇಲೆ ಆ್ಯಕ್ಷನನ್ನು ತೊಗೊಳೋ ವ್ಯವಸ್ಥೆಯನ್ನು ಮಾಡ್ತೀವಿ. ಅವರು ಮೇನ್ಲಿ ಕೆಲಸ ಹುಡ್ಕೊಂಡೇ ಇಲ್ಲಿ ಬಂದಿದ್ದು ಕೆಲಸಕ್ಕೋಸ್ಕರ. ಅಲ್ಲಿ ಬಾಂಗ್ಲಾದೇಶಲ್ಲಿ ಅವ್ರಿಗೆ ಕೆಲಸಕ್ಕೆ ಯಾವ ದಾರಿ ಇರಲಿಲ್ಲದ್ರಿಂದ ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಇಲ್ಲಿ ಯಾವುದೇ ಕೆಲಸ ಸಿಕ್ಕರು ಇಲ್ಲಿ ಕೆಲಸ ಮಾಡ್ಕೊತಾರೆ. ಆಮೇಲೆ ಇಲ್ಲಿಂದ ದುಡ್ಡನ್ನು ಅವರು ಬಾಂಗ್ಲಾದೇಶ್ಗೆ ಕಳಿಸ್ಕೊಡ್ತಾರೆ. ಇಲ್ಲಿ ಎಷ್ಟು ಅವ್ರದ್ದು ಉಳಿತಾಯ ಆಗುತ್ತೆ ಅದನ್ನು ಅವರು ಬಾಂಗ್ಲಾದೇಶ್ಗೆ ಕಳಿಸ್ಕೊಡ್ತಾರೆ. ಇಲ್ಲ, ಆ್ಯಸ್ ಆಫ್ now ನಮಗೆ ಇನ್ನೂ ಯಾವುದು ಮಾಹಿತಿ ಇಲ್ಲ. ಆದರೂ ನಾವು ನಮ್ಮ ಏನು ಇಂಟೆಲಿಜೆನ್ಸ್ ತಂಡಗಳಿಗೆ ಒಂದು ಈ ಟಾಸ್ಕನ್ನು ಕೊಟ್ಟಿದ್ದೀವಿ. ಎಲ್ಲ ಕಡೆಗೂ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಅವ್ರ ಹತ್ರ ಒಂದು ಪ್ರಿಂಟೌಟ್ ತೆಗೆದಿರೋ ಆಧಾರ್ ಕಾರ್ಡ್ ಕೂಡ ಇತ್ತು. ಅದು ಒರಿಜಿನಲ್ ಇರಲಿಲ್ಲ. ಅದನ್ನು ನಾವು ವೆರಿಫೈ ಮಾಡಿದಾಗ ಅದು ಫೇಕ್ ಅಂತ ನಮಗೆ ತಿಳಿದು ಬಂತು. ಅಲ್ಲಿಂದನೇ ನಮ್ಮ ಇನ್ವೆಸ್ಟಿಗೇಷನನ್ನು ನಾವು ಶುರು ಮಾಡಿದ್ದು.